ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಸಿಂಪಲಾಗಿ ಮನೆಯಲ್ಲಿ ಮಾಡುವಂಥ parota ಮಾಡುತ್ತಿದ್ದೇನೆ. parota ಅದರೊಟ್ಟಿಗೆ ನಾನು ಇದು ಮೊಟ್ಟೆ ಗೆಸಿಯು ಮಾಡಿದ್ದೇನೆ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಸಿಂಪಲಾಗಿ ಮನೆಯಲ್ಲಿ ಮಾಡಿಕೊಳ್ಬಹುದು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀರಿಟ್ಟಿದ್ದೇನೆ ಮೊಟ್ಟೆ ಬೇಯಿಸಲಿಕ್ಕೆ. ಮೊಟ್ಟೆಯನ್ನು ಹಾಕಿಕೊಳ್ಳಿ. ಮೊಟ್ಟೆ ಮುಳುಗುವಷ್ಟು ನೀರು ಹಾಕಿಕೊಳ್ಳುತ್ತೇನೆ. ಮೊಟ್ಟೆ ಬೇಯುವಾಗ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಇದು ಹಾಕೋದ್ರಿಂದ ಮೊಟ್ಟೆ ಒಡೆಯೋದಿಲ್ಲ. ಮೊಟ್ಟೆ ಬೇಯುವಾಗ ನಾನು ಮೊಟ್ಟೆ ಇದು parota ಮಾಡ್ತಿದ್ದೇನೆ. ಕೇರಳ ಸ್ಟೈಲಲ್ಲಿ ಮಾಡುವಂಥ ಒಂದು parota, ಮತ್ತು ಸಿಂಪಲ್ ಆಗಿ ದಿಢೀರ್ ಆಗುವಂಥ ಒಂದು parota. ಸ್ವಲ್ಪ ಮಿಕ್ಸ್ ಮಾಡಿರುವಾಗ ಒಂದು 2 ಗಂಟೆ ಮುಂಚೆ ಮಿಕ್ಸ್ ಮಾಡಿಟ್ಟುಕೊಳ್ಳಿ. ಹಾಗೆ 1.5 ಗಂಟೆ ಮುಂಚೆನೋ ಮಿಕ್ಸ್ ಮಾಡಿಟ್ಟರೆ ಒಳ್ಳೆಯದು, ಸ್ಮೂತ್ ಬರ್ತದೆ. ಅದಕ್ಕೆ ಮಿಕ್ಸ್ ಮಾಡಿಟ್ಟರೆ ಆಯಿತು. ಮತ್ತು ಮೊಟ್ಟೆಯನ್ನು ಬೇಯಲಿಕ್ಕೂ ನಾನು ಇಟ್ಟಿದ್ದೇನೆ. ಈಗ ಇದನ್ನು ಹಾಕಿ ಒಂದು 2 ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕಿಕೊಳ್ತಿದ್ದೇನೆ ದೊಡ್ಡ ಒಂದು ಪಾತ್ರೆಯಲ್ಲಿ. ಜರಡಿ ಹಿಡಿದು ಕ್ಲೀನ್ ಮಾಡಿ ಇಟ್ಟದ್ದು ಮೈದಾ ಹಿಟ್ಟು. ಇದಕ್ಕೆ ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ, ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. 1 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿಕೊಳ್ತಿದ್ದೇನೆ. 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿಕೊಳ್ತಿದ್ದೇನೆ. ಈಗ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ, ಅದು ವಿಡಿಯೋದಲ್ಲಿ ಬರಲಿಲ್ಲ ಅಷ್ಟೇ. ಈಗ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ನೀರು ಬಿಸಿ ನೀರು ಅಲ್ಲ, ಉಗುರು ಬಿಸಿ ನೀರು. ಸ್ವಲ್ಪ ಬಿಸಿ ಆದರೆ ಸಾಕು. ತುಂಬ ಬಿಸಿ ಅದು ತಣ್ಣಗೆ ಆದರೂ ಆಗ್ತದೆ, ಬಿಸಿ ಆಗಿದ್ದು ತಣ್ಣಗೆ ಆದ ನೀರು ಆಗ್ತದೆ. ತಣ್ಣೀರು ಬೇಡ, ಸ್ವಲ್ಪ ಉಗುರು ಬಿಸಿ ನೀರಿದ್ರೆ ಸಾಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚಪಾತಿಗೆ ಮಿಕ್ಸ್ ಮಾಡುವ ಹಾಗೆ ಮಿಕ್ಸ್ ಮಾಡಿಕೊಳ್ಳಿ. ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಬೇಕು ಅಷ್ಟೇ. ಮತ್ತು ಇದರೊಟ್ಟಿಗೆ ನಾನು ಈ ಪರೋಟೆಗೆ ಮೊಟ್ಟೆ ಗೆಸಿಯು ಮಾಡ್ತಿದ್ದೇನೆ. ಸಿಂಪಲ್ ಆಗಿ ಇದು parota ಆಗೋದು. ಮತ್ತು ಇದು ಮೊಟ್ಟೆ ಗೆಸಿಯು ತುಂಬ ಟೇಸ್ಟಾಗಿರ್ತದೆ. ಮಿಕ್ಸ್ ಮಾಡಿಕೊಳ್ಳಿ. ಈಗ ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿಕೊಳ್ಳಿ. ಎಣ್ಣೆ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಒಳ್ಳೆ ಮಿಕ್ಸ್ ಮಾಡಬೇಕು ಅಷ್ಟೇ. ಆಮೇಲೆ ಹೀಗೆ ಇಟ್ಟುಕೊಳ್ಳಿ. ಇದನ್ನು ಒಂದು 2 ಗಂಟೆವರೆಗೆ ಹೀಗೆ ಮುಚ್ಚಿ.
ಈಗ ನಾನು ಇದು ಮೊಟ್ಟೆ ಗಸಿ ಮಾಡಲಿಕ್ಕೆ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳಂತ ಕಡಿಯಲಿಕ್ಕೆ ಸ್ವಲ್ಪ ಸಾಮಗ್ರಿಗಳು ಕಡಿಯೋದು ನಾನು ತೋರಿಸ್ಕೊಡ್ತಿದ್ದೇನೆ. ಮತ್ತು ಸ್ವಲ್ಪ ಸ್ವಲ್ಪ ಹಾಕುವಾಗಲೇ ತೋರಿಸ್ಕೊಡ್ತಿದ್ದೇನೆ ಸಾಮಗ್ರಿಗಳನ್ನು. ಒಂದು ಅರ್ಧ ನೀರುಳ್ಳಿ, ಮತ್ತು ಒಂದು ಎರಡು ಪೀಸ್ ಆಗು ಎರಡು ಎಸಳಾಗುವಷ್ಟು ಬೆಳ್ಳುಳ್ಳಿ, ಒಂದು ಏಳೆಂಟು ಎಸಳು ಇದು ಗೋಡಂಬಿ, ಸ್ವಲ್ಪ ಕರಿಬೇವು, ಮತ್ತು ತೆಂಗಿನ ತುರಿ ಒಂದಿಷ್ಟು, ಸಣ್ಣ ಕಪ್ಪು ಒಂದಿಷ್ಟು ಇಷ್ಟು ತಗೊಂಡಿದ್ದೇನೆ. ಈಗ ಇದನ್ನೆಲ್ಲ ಹುರಿಬೇಕು. ಈಗ ಹುರಿಯಲಿಕ್ಕೆ ಸ್ವಲ್ಪ ಎಣ್ಣೆ ಹಾಕಿಕೊಳ್ಳಿ. ಈಗ ಎಣ್ಣೆ ಹಾಕಿದ ಮೇಲೆ ಇದು ನೀರುಳ್ಳಿ ಹಾಕಿ, ಮಡಂಬಿ ಹಾಕಿ, ಕರಿಬೇವು ಸ್ವಲ್ಪ ಹಾಕಿಕೊಳ್ಳಿ. ಕರಿಬೇವು ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಬೆಳ್ಳುಳ್ಳಿ ಮತ್ತು ಜೀರಿಗೆ, ತೆಂಗಿನ ತುರಿ ಸ್ವಲ್ಪ, ಎಲ್ಲ ಸ್ವಲ್ಪ ಸ್ವಲ್ಪ ತಕೊಂಡು ಸಿಂಪಲ್ ಆಗಿ ಒಂದು ಗಸಿ ಮಸಾಲ ಅಂತೆಲ್ಲ ಹೇಳ್ಬೋದು. ತುಂಬ ಟೇಸ್ಟ್ ಆಗಿರುವಂಥದ್ದು. ಈಗ ಈ ಎಣ್ಣೆಯಲ್ಲಿ ಈಗ ಇದೆಲ್ಲ ಸ್ವಲ್ಪ ಹುರಿಯಿರಿ. ಹೀಗೆ ಈಗ ಒಳ್ಳೆ ಹುರಿದಿದ್ದೇನೆ. ತುಂಬ ಕರ್ಚೋಗಿ ಬಿಡಬಾರ್ದು, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಸ್ವಲ್ಪ ಕಲರ್ ಚೇಂಜ್ ಆಗಲಿ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಒಳ್ಳೆ ಘಮ ಬರ್ತಾ ಉಂಟು. ಹುರಿಯುವಾಗ ತೆಂಗಿನ ಎಣ್ಣೆಯಲ್ಲಿ ಬೇಕಾದರೆ ಹುರಿಬಹುದು, ತುಂಬ ಟೇಸ್ಟ್ ಆಗಿರ್ತದೆ. ಈಗ ಸಾಕು ಇದು. ಇದನ್ನೀಗ ಕಡಿಬೇಕು. ಒಂದು ಜಾರ್ ತಗೊಂಡಿದ್ದೇನೆ, ಅದಕ್ಕೆಲ್ಲ ಇದನ್ನು ಹಾಕಿಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ನೈಸಾಗುವಾಗೆ ಕಡೀರಿ. ನೈಸಾಗುವಾಗೆ ಕಡಿಬೇಕು. ಹೀಗೆ ನೋಡಿ, ಏನು ಒಡಿ ಒಡಿ ಆಗಲಿಲ್ಲ, ಇದನ್ನೆಲ್ಲ ಸುಲಿದಿದ್ದೇನೆ. ನೋಡಿ, ಮೊಟ್ಟೆಗೆ ಸ್ವಲ್ಪ ಬೇಯಿಸುವಾಗ ಉಪ್ಪು ಹಾಕೋದ್ರಿಂದ ಏನು ಒಡೆಯೋದಿಲ್ಲ. ನಾನು ಈ ಥರ ಗೀಟು ಮಾಡಿಕೊಳ್ತಿದ್ದೇನೆ, ಮಸಾಲೆ ಎಲ್ಲ ಒಳಗೆ ಹೋಗಬೇಕು ಅದಕ್ಕೆ. ಗಸಿ ಮಾಡಲಿಕ್ಕೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿಕೊಳ್ತಿದ್ದೇನೆ, ಫಸ್ಟ್ ಮೊಟ್ಟೆ ಹುರಿಯಲಿಕ್ಕೆ ಅಂತ ಹೇಳಿ. ಈಗ ಎಣ್ಣೆ ಹಾಕಿದ ಮೇಲೆ ಮೊಟ್ಟೆ ಹಾಕಿಕೊಳ್ಳಿ, ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಹೀಗೆ ಆಗುವಷ್ಟು ಅರಿಶಿನ ಹುಡಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ, ಸ್ವಲ್ಪ ಉಪ್ಪು ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಸ್ವಲ್ಪ ಹೊತ್ತಿಗೆ ಹುರಿದಿದ್ದೇನೆ ಎಣ್ಣೆಯಲ್ಲಿ, ಉಪ್ಪು ಮಸಾಲೆ ಎಲ್ಲ ಅದರಲ್ಲಿ ಸ್ವಲ್ಪ ಹಿಡಿಯಲಿ ಅಂತೇಳಿ. ಈಗ ಸಾಕು, ಇದನ್ನೀಗ ತೆಗಿತಿದ್ದೇನೆ. ಎಣ್ಣೆ ಹಾಕಿಕೊಳ್ಳಿ. ಚಕ್ಕೆ ಎರಡು ಲವಂಗ ಹಾಕಿಕೊಳ್ತಿದ್ದೇನೆ. ಒಂದು ಎರಡು ನೀರುಳ್ಳಿ, ದೊಡ್ಡ ದೊಡ್ಡ ನೀರು ತಕ್ಕೊಂಡಿದ್ದೇನೆ. ನೀರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ಮೊಟ್ಟೆಗೆಸಿ ಒಳ್ಳೆ ಟೇಸ್ಟಾಗಿ ಬರ್ತದೆ ಅಂತೇಳಿ. ಒಂದು ಎರಡು ಟೊಮೆಟೊ ತಗೊಂಡಿದ್ದೇನೆ. ಮತ್ತು ಸಣ್ಣ ಟೊಮೆಟೊ ಆದ ಕಾರಣ ಒಂದು ಎರಡು ಟೊಮೆಟೊ ತಗೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕೋ ಹಾಗೆ ಹಾಕಿಕೊಳ್ಬೋದು. ಮತ್ತು ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಕರಿಬೇವು.
ನೀರುಳ್ಳಿ ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನೀರುಳ್ಳಿದು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಮಿಕ್ಸ್ ಮಾಡಿ. ಈಗ ನೀರುಳ್ಳಿದು ಕಲರ್ ಸ್ವಲ್ಪ ಚೇಂಜ್ ಆದ ಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಕರಿಬೇವು. ನಿಮಗೆ ಕಾಯಿ ಮೆಣಸು ಬೇಕು ಅಂತ ಹೇಳುವವರು ಕಾಯಿ ಮೆಣಸು ಹಾಕಿಕೊಳ್ಬೋದು. ನಾನು ಹಾಕೋದಿಲ್ಲ, ನಿಮಗೆ ಬೇಕು ಅಂತ ಹೇಳಿದರೆ ಹಾಕಿಕೊಳ್ಳಿ. ಈಗ ಟೊಮೆಟೊ ಸ್ಮೂತ್ ಆಗುವವರೆಗೆ ಮಿಕ್ಸ್ ಮಾಡಿ. ತಕ್ಕ ಉಪ್ಪು ಹಾಕಿಕೊಳ್ಳಿ. ಒಳ್ಳೆ ಮಿಕ್ಸ್ ಮಾಡಿ. ಅಷ್ಟು ಅರಿಶಿನ ನೋಡಿ, ಸ್ಪೂನ್ ಆಗುವಷ್ಟು ಕೊತ್ತಂಬರಿ. ಸಣ್ಣ ಸ್ಪೂನ್ ಆದ ಕಾರಣ ಒಂದು ಸಣ್ಣ ಸ್ಪೂನಲ್ಲಿ ಹಾಕಿದ್ದೇನೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸು ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ. ಮೆಣಸಿನ ಹುಡಿ ಒಂದು 3 ಸ್ಪೂನ್ ಹಾಕಿದ್ದೀನಿ, ನಿಮಗೆ ಆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಕಾಲು ಟೀ ಸ್ಪೂನ್, ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಪುಡಿ. ಈಗ ಗರಂ ಮಸಾಲೆ ಪುಡಿ ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿದ್ದೇನೆ. ಈಗ ಇದಕ್ಕೆ ಕಡ್ದಿಟ್ಟ ಮಸಾಲೆ ಹಾಕಿಕೊಳ್ಬೇಕು. ಕಡ್ದಿಟ್ಟ ಮಸಾಲೆ ಹಾಕಿ ಒಳ್ಳೆ ಸಣ್ಣ ಉರಿಯಲ್ಲಿಟ್ಟು ಒಳ್ಳೆ ಮಿಕ್ಸ್ ಮಾಡಿ. ಈಗ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕಿಕೊಳ್ತಿದ್ದೇನೆ. ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಿದ್ದೇನೆ. ಮತ್ತು ಹೀಗೆ ಇಟ್ಟಿದ್ದೇನೆ. ತುಂಬ ತೆಳುವಾಗೋದು ಬೇಡ, ಗಸಿ ಥರನೇ ಇರಬೇಕು. ಮತ್ತು ಇದರೊಟ್ಟಿಗೆ ಮೊಟ್ಟೆ ಹಾಕಿ ಬೇಯಲಿಕ್ಕೆ ಉಂಟು. ಇವಾಗ ರುಚಿ ನೋಡಿಕೊಳ್ಳಿ, ಉಪ್ಪು ಖಾರ ಎಲ್ಲ ನೋಡಿಕೊಳ್ಳಿ. ರುಚಿ ನೋಡಿ ಉಪ್ಪು ಹಾಕಿಕೊಳ್ತಿದ್ದೇನೆ. ರುಚಿಯೆಲ್ಲ ನೋಡಿದ್ದೇನೆ. ಈಗ ಒಮ್ಮೆ ಕುದಿ ಬರುವಾಗ ಫ್ರೈ ಮಾಡಿಟ್ಟ ಮೊಟ್ಟೆಯನ್ನು ಹಾಕಿಕೊಳ್ಳಿ. ಈಗ ಮೊಟ್ಟೆ ಹಾಕಿದ ಮೇಲೆ ಹೀಗೆ ಒಮ್ಮೆ ಮಿಕ್ಸ್ ಮಾಡಿದ್ದೇನೆ. ಇನ್ನು ಇದು ಮಸಾಲೆ ಒಟ್ಟಿಗೆ ಒಮ್ಮೆ ಬೇಯಲಿ, ಒಳ್ಳೆ ಮಸಾಲೆ ಹಿಡಿದು ಬೇಯಲಿ. ಈಗ ಸ್ವಲ್ಪ ಮುಚ್ಚಿಡ್ತೇನೆ. ಈಗ ಒಳ್ಳೆ ಪರಿಮಳ ಬರ್ತಾ ಉಂಟು. ಒಳ್ಳೆ ಮಸಾಲೆ ಒಟ್ಟಿಗೆ ಎಲ್ಲ ಬೆರೆದಿದೆ. ಗಸಿ ರೆಡಿಯಾಗಿದೆ ನೋಡಿ. ಇನ್ನೂ ತಣ್ಣಗಾಗುವಾಗೆಲ್ಲ ಒಳ್ಳೆ ದಪ್ಪ ಆಗ್ತದೆ ಇನ್ನು. ಮತ್ತು ಇನ್ನು ಬೇಕಾದ್ರೆ ಹೀಗೆ ತೆರೆದಿಟ್ಟು ಸ್ವಲ್ಪ ಹೊತ್ತು ಹೀಗೆ ಅದರದ್ದು ಪರಿಮಳ ಎಲ್ಲ ಹೋಗಲಿ, ಅದಕ್ಕೆ ಸ್ವಲ್ಪ ಹೀಗೆ ಇದರಲ್ಲಿ. ಈಗ ಕೊತ್ತಂಬರಿ ಸೊಪ್ಪು ಬೇಕಾದರೂ ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ಳಿ. ನಾನು ಸ್ವಲ್ಪ ಕಸೂರಿ ಮೇಥಿಯನ್ನು ಹಾಕಿಕೊಳ್ತಿದ್ದೇನೆ. ಇದು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರ್ತದೆ. ಅದಕ್ಕೆ ನಾನು ಸ್ವಲ್ಪ ಇದರ ಮೇಲೆ ಹೀಗೆ ಕಸೂರಿ ಮೇಥಿಯನ್ನು, ಹುರಿದಿಟ್ಟ ಕಸೂರಿ ಮೇಥಿಯನ್ನು ಹೀಗೆ ಹಾಕಿಕೊಳ್ತಿದ್ದೇನೆ. ಕಸೂರಿ ಮೇಥಿ ಇಲ್ಲ ಅಂತ ಹೇಳುವವರು ಕೊತ್ತಂಬರಿ ಸೊಪ್ಪು ಬೇಕಾದರೆ ಹಾಕಿಕೊಳ್ಳಿ. ಮತ್ತು ಈಗ ಒಮ್ಮೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿದ ಮೇಲೆ ನಾನು ಈಗ ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ. ಈಗ ಸಿಂಪಲಾಗಿ ತುಂಬ ಟೇಸ್ಟಾಗಿರುವಂಥ ಮೊಟ್ಟೆ ಗೆಸಿ ರೆಡಿಯಾಗಿದೆ. ನಾನೀಗ 1.5 ಗಂಟೆ, ಒಂದು 2 ಗಂಟೆವರೆಗೆ ಆಗಿದೆ ನೋಡಿ. ಒಳ್ಳೆ ಸ್ಮೂತ್ ಆಗಿದೆ ನೋಡಿ, ಎಷ್ಟು ಒಳ್ಳೆ ಬಂದಿದೆ ಅಂತ. ಮೊಟ್ಟೆ ಗೆಸಿ ಎಲ್ಲ ರೆಡಿಯಾಗಿದೆ ಈಗ.
ಈಗ ನಾನು ಸ್ಲ್ಯಾಬಿನ ಮೇಲೆ ಮಾಡ್ತಿದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿಕೊಳ್ತಿದ್ದೇನೆ. ಎಣ್ಣೆ ಹಾಕಿದ ಮೇಲೆ ಹಿಟ್ಟನ್ನು ಇದರ ಮೇಲೆ ಇಟ್ಟುಕೊಳ್ತಿದ್ದೇನೆ. ಇಟ್ಟು ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ತಿದ್ದೇನೆ. ಈಗ ನೋಡಿ, ಒಳ್ಳೆ ಸ್ಮೂತ್ ಬಂದಿದೆ. ಈಗ ಇದನ್ನು ಕಟ್ಟು ಮಾಡಬೇಕು. ಇದನ್ನು ಕಟ್ಟು ಮಾಡಿಕೊಳ್ಳಿ ಹೀಗೆ. ನೋಡಿ, ಕಟ್ಟು ಮಾಡಿದ ಮೇಲೆ ಹೀಗೆ ಇಟ್ಟು ಹೀಗೆ ಉಂಡೆ ಮಾಡಿಕೊಳ್ಬೇಕು. ಇದಕ್ಕಿಂತ ಸ್ವಲ್ಪ ದೊಡ್ಡದಷ್ಟೇ, ತುಂಬ ಜಾಸ್ತಿ ದೊಡ್ಡದು ಮಾಡಲಿಲ್ಲ. ಈಗ ಹಿಟ್ಟನ್ನು ಇಟ್ಟು ಬೇಕಾ ಎಣ್ಣೆ ಇಟ್ಟುಕೊಳ್ಳಿ. ಎಣ್ಣೆ ಹಾಕಿ ಹೀಗೆ ಒಳ್ಳೆ ತೆಳುವಾಗುವಾಗೆ ಲಟ್ಟಿಸ್ಕೊಳ್ಳಿ. ಅಷ್ಟು ತೆಳುವಾಗೆ ಲಟ್ಟಿಸ್ಕೊಳ್ಬೇಕು. ಮತ್ತು ಎಣ್ಣೆ ಮುಟ್ಟಿಕೊಳ್ಬೇಕು. ಎಣ್ಣೆ ಮುಟ್ಟಿ ಎಣ್ಣೆ ಬೇಕಾದ್ರೆ ಮೇಲೆ ಹಚ್ಚಿ ಹೀಗೆ ಲಟ್ಟಿಸ್ಕೊಳ್ಬೋದು. ಬೇಗ ದಿಢೀರಾಗ್ತದೆ ಇದು, ತುಂಬ ಏನಿದಿಲ್ಲ. ಮಿಕ್ಸ್ ಮಾಡಿರುವಾಗ ಮಾತ್ರ ಹೀಗೆ ಸಣ್ಣ ಸಣ್ಣದಾಗಿ ಹೀಗೆ ಗೀಟು ಮಾಡಿ ಇಟ್ಟುಕೊಳ್ಳಿ. ನೀವು ಬೇಕಾದರೆ ಪಿಜ್ಜಾ ಕಟ್ಟರ್ ಇದ್ದರೆ ಅದರಲ್ಲಿ ಮಾಡಿಕೊಳ್ಬೋದು ಇದೇ ರೀತಿ. ಮತ್ತು ಇದನ್ನು ಹೀಗೆ ಇದು ಮಾಡಿಕೊಳ್ಳಿ. ಹೀಗೆ ಮಾಡಿ ರೋಲ್ ಮಾಡಿಕೊಳ್ಬೇಕು. ರೋಲ್ ಮಾಡಿ ಇದನ್ನು ಹಿಂದೆ ಹೀಗೆ ಮಾಡಿ ಹೀಗೆ ಎಲ್ಲವನ್ನು ಇದೇ ರೀತಿ ಮಾಡಿಕೊಳ್ಳಿ. ಅಂಗೈಗೆ ನಾನು ಎಣ್ಣೆ ಹಾಕಿ ಇದನ್ನು ಇಟ್ಟು ಒಂದೊಂದೇ ಹೀಗೆ ಇಟ್ಟು ನಾನು ಹೀಗೆ ಪ್ರೆಸ್ ಮಾಡಿಕೊಳ್ಳಿ. ಮೆಲ್ಲ ಪ್ರೆಸ್ ಮಾಡಿ ಈ ಥರ ಮೆಲ್ಲ ಹೀಗೆ ಇದು ಮಾಡಿ. ಅಂಗೈಯಿಂದ ಮಾಡಿದ ಮೇಲೆ ಸ್ವಲ್ಪ ಹೀಗೆ ರೌಂಡ್ ಮಾಡಿಕೊಳ್ಳಿ. ಹೀಗೆ ತುಂಬ ತೆಳು ಮಾಡಲಿಕ್ಕೆ ಹೋಗಲಿಲ್ಲ. ಈಗ ಒಂದು ನಾನ್ಸ್ಟಿಕ್ ತವ ಬಿಸಿಯಾಗಿದೆ. ಬಿಸಿಯಾದ ಮೇಲೆ ಇಟ್ಟುಕೊಳ್ಳಿ. ಸಣ್ಣ ಉರಿಯಲ್ಲಿ ಇಟ್ಟುಕೊಳ್ಳಿ. ಮತ್ತು ತಿರುಗಿಸಿ ಹಾಕಿಕೊಳ್ಳಿ. ಈಗ ಎಣ್ಣೆ ತುಪ್ಪ ಬೇಕಾದರೆ ಹಾಕಿಕೊಳ್ಳಿ. ಹೀಗೆ ತಿರುಗಿಸಿ ಹಾಕಿದ ಮೇಲೆ ಬೇಕಾದರೆ ಎಣ್ಣೆ ತುಪ್ಪ ಹಾಕಿಕೊಳ್ಬೋದು. ಹಾಕಿ ಮೀಡಿಯಮ್ ಉರಿಯಲ್ಲಿಟ್ಟು ಬೇಯಿಸಿ, ಎರಡು ಸೈಡು ಬೇಯಲಿ. ಎರಡು ಸೈಡು ತಿರುಗಿಸಿ ತಿರುಗಿಸಿ ಹಾಕಿ ಬೇಯಿಸಿಕೊಳ್ಳಿ. ಎರಡು ಸೈಡು ಒಳ್ಳೆ ಬೇಯಲಿ. ಎರಡು ಸೈಡು ಬೇಯಿಸಿದ್ದೇನೆ. ಸಣ್ಣ ಮೀಡಿಯಮ್ ಉರಿಯಲ್ಲಿಟ್ಟು ಹೀಗೆ ಇದು ರೆಡಿಯಾಗಿದೆ. ಈಗ ಇಟ್ಟಿದ್ದೇನೆ. ಒಂದು ಅಂಗೈಗೆ ಸ್ವಲ್ಪ ಎಣ್ಣೆ ಹಚ್ಚಿಕೊಳ್ಬೇಕು. ಮತ್ತು ಹೀಗೆ ಇದು ಮಾಡಿಕೊಳ್ಳಿ, ಪ್ರೆಸ್ ಮಾಡಿಕೊಳ್ಳಿ. ಹೀಗೆ ಮೆಲ್ಲ ಮಾಡಿ, ಗಟ್ಟಿ ಮಾಡಬೇಡಿ. ಹೀಗೆ ರೌಂಡಾಗಿ ಹೀಗೆ ಮಾಡಿ. ಮತ್ತು ಈಗ ತವ ಬಿಸಿಯಾಗಿರಬೇಕು. ಬಿಸಿಯಾದ ಮೇಲೆ ಇಟ್ಟುಕೊಳ್ಳಿ. ಇಟ್ಟಿದ ಮೇಲೆ ಸಣ್ಣ ಉರಿಯಲ್ಲಿ ಇಟ್ಟುಕೊಳ್ಳಿ. ಎರಡು ಸೈಡ್ ಬೇಯಬೇಕು. ಇನ್ನು ಅಲ್ಲಿ ಬೇಯಲಿ. ಈಗ ಇದನ್ನು ತಿರುಗಿಸಿ ಹಾಕಿ. ತಿರುಗಿಸಿ ಹಾಕಿದ ಮೇಲೆ ತುಪ್ಪ ಇಲ್ಲದ್ರೆ ಎಣ್ಣೆಯನ್ನು ಹಾಕಿಕೊಳ್ಳಿ. ಹೀಗೆ ತುಪ್ಪ ಬೇಕಾದ್ರೆ ತುಪ್ಪ ಹಾಕಿಕೊಳ್ಬೋದು, ಎಣ್ಣೆ ಬೇಕಾದ್ರೆ ಎಣ್ಣೆ ಹಾಕಿಕೊಳ್ಬೋದು. ಮತ್ತು ಸಣ್ಣ ಮೀಡಿಯಂ ಉರಿಯಲ್ಲಿ ಬೇಯಲಿ. ಎರಡು ಸೈಡು ಒಳ್ಳೆ ಬೇಯಬೇಕು. ಬೇಕಾದರೆ ಎರಡು ಸೈಡು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿಕೊಳ್ಬೋದು. ಹಾಕಿ ಮೀಡಿಯಂ ಸಣ್ಣ ಉರಿಯಲ್ಲಿ ಎರಡು ಸೈಡು ಬೇಯಲಿ. ಸೈಡು ತಿರುಗಿಸಿ ಹಾಕಿ, ತಿರುಗಿಸಿ ಹಾಕಿ ಬೇಯಿಸಿದ್ದೇನೆ ಸಣ್ಣ ಉರಿಯಲ್ಲಿ. ಈಗ ಇದು ರೆಡಿಯಾಗಿದೆ. ಈಗ ಎಲ್ಲ ಇದು ಪರೋಟ ಮಾಡಿಟ್ಟಿದ್ದೇನೆ ಬಿಸಿ. ಹೇಗೆ ಎಲ್ಲವನ್ನು ಬಿಸಿ ಇರುವಾಗಲೇ ಹೀಗೆ ಮಾಡಿಕೊಳ್ಳಿ. ಎಷ್ಟು ಒಳ್ಳೆ ಲೇಯರ್ ಲೇಯರ್ ಆಗಿ ಬಂದಿದೆ ಪರೋಟ, ಒಳ್ಳೆ ಸ್ಮೂತಾಗಿ ಬಂದಿದೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ, ಎಷ್ಟು ಸಿಂಪಲಾಗಿ ಮಾಡಿಕೊಳ್ಬಹುದು ಪರೋಟ ಮತ್ತು ಮೊಟ್ಟೆ ಗಸಿ. ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.